Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಮಂಚಕ್ಕೆ ಬಾ, ನನಗೆ ಮಜಾ ಬೇಕು, ನಿನಗೆ ಹಣ ಬೇಕು, ಸುಖ ಕೊಟ್ರೆ ಸೈಟ್ ಕೊಡಿಸ್ತೀನಿ ಹೀಗಂತ ಒಬ್ಬ ಸ್ವಾಮೀಜಿ ಹೇಳಿದ್ರು ಅಂದ್ರೆ ನಿಮಗೆ ನಂಬಕ್ಕೆ ಆಗತ್ತಾ? ಇಲ್ಲ ಅಲ್ವಾ? ಆದ್ರೂ ಕೂಡ ನಂಬಲೇಬೇಕು. ಆಕೆಗೆ ಸ್ವಾಮೀಜಿ ಎನ್ನುವ ಹೆಸರಿನ ಹಿಂದೆ ನಂಬಿಕೆಯ ಬೆಳಕಿತ್ತು. ಆದ್ರೆ ಆ ಬೆಳಕು ಆಶ್ರಮದ ಗೋಡೆಗಳ ಒಳಗೆ ಮಂತ್ರವಾಯ್ತೋ ಮೌನವಾಯ್ತೋ ಅನ್ನೋ ಹಾಗೆ ವಂಚನೆ ಮತ್ತು ಲೈಂಗಿಕ ಕಿರುಕುಳದ ಕತ್ತಲೆಯಾಗಿ ಆವರಿಸಿತ್ತು. ಆಶ್ರಮದ ಬಾಗಿಲು ತೆರೆದಾಗ ಭಕ್ತಿ ಕಾಣಿಸ್ಬೇಕಿತ್ತು, ಆದ್ರೆ ಇಲ್ಲಿ ಕಾಣಿಸಿದ್ದು, ಕೇಳಿ ಬಂದದ್ದು ಮಹಿಳೆಯ ಅಳಲಿನ ಧ್ವನಿ. ಧರ್ಮದ ಹೆಸರಿನಲ್ಲಿ ಗೌರವ ಸಂಪಾದಿಸಿದವರ ಮೇಲೆಯೇ ಇಂತಹ ಗಂಭೀರ ಆರೋಪಗಳು ಕೇಳಿ ಬಂದಾಗ ಪ್ರಶ್ನೆ ಒಂದೇ, ಸತ್ಯ ಯಾರದ್ದು ಅಂತ. ನಂಬಿಕೆ ಮೇಲೆ ಕಟ್ಟಿದ್ದ ಆಶ್ರಮವೇ ಇಂದು ಅನುಮಾನಗಳ ಅಂಗಳವಾಗಿದೆ. ಮಂತ್ರ, ಪೂಜೆ, ಪ್ರವಚನಗಳ ನಡುವೆ ಮರೆಯಾದ ಕತೆ ಇಂದು ಹೊರಬಿದ್ದಿದೆ. ಇದು ಕೇವಲ ವಂಚನೆ ಪ್ರಕರಣವಲ್ಲ, ಒಂದು ಮಹಿಳೆಯ ಜೀವನವನ್ನೇ ಕಿತ್ತುಕೊಂಡ ಆರೋಪಗಳ ಕತೆ ಇದು. ಆಶ್ರಮದ ಶಾಂತ ಗೋಡೆಗಳ ಹಿಂದೆ ನಡೆದಿದ್ದ ಒಂದು ಅಶಾಂತ ಕಥೆಯನ್ನು ಪ್ರಶ್ನೆಗಳೇ ಮೂಡ್ತಾ ಇದೆ. ಹಾಗಾದ್ರೆ ಇದರ ಅಸಲಿ ಕತೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ.
ಧರ್ಮದ ವೇಷ, ಆಶ್ರಮದ ಗೌರವ, ಸ್ವಾಮೀಜಿಯ ಹೆಸರಿನ ಹಿಂದೆ ಅಡಗಿಕೊಂಡಿರುವ ಕತ್ತಲೆ ಮುಖವಿದೆಯೇ ಎಂಬ ಅನುಮಾನ ಇದೀಗ ದೊಡ್ಡಬಳ್ಳಾಪುರದಿಂದ ರಾಜ್ಯದಾದ್ಯಂತ ಭಾರೀ ಚರ್ಚೆಗೆ ಕಾರಣವಾಗಿದೆ. ಸೈಟ್ ಕೊಡಿಸುವುದಾಗಿ ನಂಬಿಸಿ ಲಕ್ಷಾಂತರ ರೂಪಾಯಿ ಪಡೆದು ಹಣ ವಾಪಸ್ ಕೇಳಿದಾಗ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಲಾಗಿದೆ ಎಂಬ ಅತ್ಯಂತ ಗಂಭೀರ ಆರೋಪಗಳು ಮಹರ್ಷಿ ಶ್ರೀ ವಾಲ್ಮೀಕಿ ಗುರುಕುಲ ಪೀಠದ ಸ್ವಾಮೀಜಿ ಬ್ರಹ್ಮಾನಂದ ಗುರೂಜಿ ವಿರುದ್ಧ ಕೇಳಿಬಂದಿವೆ. ಇದು ಕೇವಲ ವ್ಯಕ್ತಿಗತ ಆರೋಪವಲ್ಲ, ಧರ್ಮದ ಹೆಸರಿನಲ್ಲಿ ನಂಬಿಕೆಯನ್ನ ದುರುಪಯೋಗಪಡಿಸಿಕೊಂಡರೆ ಸಮಾಜಕ್ಕೆ ಯಾವ ಮಟ್ಟದ ಅಪಾಯ ಉಂಟಾಗಬಹುದು ಎಂಬುದಕ್ಕೆ ಈ ಪ್ರಕರಣ ಕನ್ನಡಿ ಹಿಡಿದಂತಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಮೇಳೆಕೋಟೆಯಲ್ಲಿ ನಡೆದಿರುವ ಈ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆ ಹಾಗೂ ಆಕೆಯ ಪತಿ ಸ್ವಾಮೀಜಿಯ ನಿವಾಸದ ಬಳಿಗೆ ವಾಸವಿದ್ದರು ಎಂಬ ಅಂಶವೇ ಪ್ರಕರಣಕ್ಕೆ ಹೊಸ ಆಯಾಮ ನೀಡುತ್ತದೆ. ಪರಿಚಯ, ನಂಬಿಕೆ, ಗೌರವ ಇವೆಲ್ಲವೂ ನಿಧಾನವಾಗಿ ಟ್ರ್ಯಾಪ್ ಆಗಿ ಬದಲಾಗಿದೆ ಎಂದು ಮಹಿಳೆ ಆರೋಪಿಸುತ್ತಿದ್ದಾರೆ. ಕಡಿಮೆ ಬೆಲೆಗೆ ಸೈಟ್ ಕೊಡಿಸುವುದಾಗಿ ಹೇಳಿ ಮಾರುಕಟ್ಟೆ ಬೆಲೆಗೆ ಕಡಿಮೆ ದರದಲ್ಲಿ ಭೂಮಿ ಸಿಗುತ್ತದೆ ಎಂದು ಭರವಸೆ ನೀಡಿ ಸ್ವಾಮೀಜಿ ತಮ್ಮ ಪ್ರಭಾವವನ್ನು ಬಳಸಿಕೊಂಡಿದ್ದಾರೆ ಎನ್ನಲಾಗಿದೆ. ಮಹಿಳೆಗೆ ಹದಿಮೂರು ಲಕ್ಷ ಮೌಲ್ಯದ ಸೈಟ್ ಅನ್ನು ಹನ್ನೆರಡು ಲಕ್ಷಕ್ಕೆ ಕೊಡಿಸುವುದಾಗಿ ಸ್ವಾಮೀಜಿ ಮಾತುಕತೆ ನಡೆಸಿದ್ರು. ಆದರೆ ಮಹಿಳೆ ತನ್ನ ಬಳಿ ಎಂಟು ಲಕ್ಷ ರೂಪಾಯಿ ಮಾತ್ರ ಇದೆ ಎಂದು ತಿಳಿಸಿದ್ದಾಳೆ. ಉಳಿದ ಹಣಕ್ಕೆ ಸಹಾಯ ಮಾಡುವುದಾಗಿ ಹೇಳಿ ವಿಶ್ವಾಸ ಮೂಡಿಸಿದ್ದಾರೆ ಎನ್ನಲಾಗಿದೆ. ಮಹಿಳೆ ಹೊಂದಿದ್ದ ಹಣದಲ್ಲಿ ಐದು ಲಕ್ಷ ರೂಪಾಯಿಯನ್ನು ಅಡ್ವಾನ್ಸ್ ಆಗಿ ಮತ್ತೊಬ್ಬರಿಗೆ ಸ್ವಾಮೀಜಿ ನೀಡಿರುವುದಾಗಿ ಆರೋಪಿಸಲಾಗಿದೆ.
ಆದರೆ ವರ್ಷ ಕಳೆದರೂ ಸೈಟ್ ನೀಡದೆ, ಹಣ ವಾಪಸ್ ಕೊಡದೆ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂಬುದು ಮಹಿಳೆಯ ಅಳಲು. ಒಂದು ವರ್ಷ ಕಾಲ ಕಳೆಯುತ್ತಿದ್ದ ಮಹಿಳೆ ಕೊನೆಗೂ ಹಣ ವಾಪಸ್ ಕೇಳಿದಾಗಲೇ ಪ್ರಕರಣ ಭೀಕರ ತಿರುವು ಪಡೆದುಕೊಂಡಿದೆ. ನಿನಗೆ ಹಣ ಬೇಕು, ನನಗೆ ಮಜಾ ಬೇಕು ಎಂದು ಸ್ವಾಮೀಜಿ ಹೇಳಿದ್ದಾರೆ ಎನ್ನುವುದು ಸಮಾಜವೇ ತಲೆ ತಗ್ಗಿಸುವಂತಹ ಆರೋಪ. ಧರ್ಮಗುರು ಎಂಬ ಸ್ಥಾನದಲ್ಲಿರುವ ವ್ಯಕ್ತಿಯಿಂದ ಇಂತಹ ಮಾತುಗಳು ಬಂದಿದ್ದರೆ ಅದು ಕೇವಲ ಅಶ್ಲೀಲತೆ ಅಲ್ಲ, ಮಹಿಳೆಯ ಗೌರವಕ್ಕೆ ನೇರ ದಾಳಿ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹಿಳೆ ಸ್ವಾಮೀಜಿಯ ಈ ಮಾತುಗಳನ್ನು ಹಾಗೂ ವರ್ತನೆಯನ್ನ ಮೊಬೈಲ್ನಲ್ಲಿ ಆಡಿಯೋ ಮತ್ತು ವಿಡಿಯೋ ರೂಪದಲ್ಲಿ ದಾಖಲು ಮಾಡಿಕೊಂಡಿದ್ದಾರೆ. ನಿರಂತರವಾಗಿ ಫೋನ್ ಕರೆ, ವಾಯ್ಸ್ ಮೆಸೇಜ್, ವಿಡಿಯೋ ಕಾಲ್ ಮೂಲಕ ಕಿರುಕುಳ ನೀಡಲಾಗಿದೆ ಎಂದು ದೂರಿದ್ದಾರೆ. ಕೆಲ ಸಂದರ್ಭಗಳಲ್ಲಿ ಒಂಟಿಯಾಗಿದ್ದಾಗ ಮನೆಗೆ ಬಂದು ಕೂಡ ಕಿರುಕುಳ ನೀಡಿದ್ದಾರೆ ಎಂಬ ಆರೋಪಗಳು ಪ್ರಕರಣದ ಗಂಭೀರತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಇದು ಒಬ್ಬ ಮಹಿಳೆಯ ಜೀವನವನ್ನು ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಳಿಸಿದ ಘಟನೆ ಎಂದು ಹೇಳಬಹುದು. ಇಷ್ಟಕ್ಕೂ ನಿಲ್ಲದೆ ಆಡಿಯೋ, ವಿಡಿಯೋ ಸಾಕ್ಷ್ಯಗಳನ್ನ ಡಿಲೀಟ್ ಮಾಡುವಂತೆ ಒತ್ತಡ ಹೇರಲಾಗಿದೆ ಎಂದು ಮಹಿಳೆ ಹೇಳಿದ್ದಾರೆ. ಸಾಕ್ಷ್ಯನಾಶ ಮಾಡುವ ಉದ್ದೇಶದಿಂದ ಐವತ್ತು ಸಾವಿರ ರೂಪಾಯಿ ಹಣ ನೀಡುವ ಆಮಿಷವನ್ನು ಒಡ್ಡಲಾಗಿದೆ ಎಂಬುದು ಅತ್ಯಂತ ಗಂಭೀರ ಆರೋಪ. ಇದು ಕೇವಲ ಕಿರುಕುಳವಲ್ಲ, ನ್ಯಾಯದ ಪ್ರಕ್ರಿಯೆಯನ್ನೇ ಮರೆಮಾಡುವ ಯತ್ನ ಎಂದು ಕಾನೂನು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳು ಮಹಿಳೆಯ ಕುಟುಂಬ ಜೀವನದ ಮೇಲೂ ಭಾರಿ ಪರಿಣಾಮ ಬೀರಿವೆ. ಈ ಘಟನೆಗಳು ಗಂಡನಿಗೆ ತಿಳಿದ ಬಳಿಕ ಆತ ತನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ಮಹಿಳೆ ಕಣ್ಣೀರಿಟ್ಟಿದ್ದಾರೆ. ಮಾನಸಿಕ ಒತ್ತಡ, ಸಾಮಾಜಿಕ ಅಪಮಾನ, ಕುಟುಂಬದ ವಿಚ್ಛೇದನ, ಈ ಎಲ್ಲದರ ಮಧ್ಯೆ ಮಹಿಳೆ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಆಡಿಯೋ, ವಿಡಿಯೋ ಸಾಕ್ಷ್ಯಗಳೊಂದಿಗೆ ದೂರು ನೀಡಿದ್ರು ನ್ಯಾಯ ಸಿಗುತ್ತಿಲ್ಲ ಎಂಬ ನೋವು ಆಕೆಯ ಮಾತಿನಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತದೆ. ಇನ್ನೊಂದು ಅಂಶ ಪ್ರಕರಣಕ್ಕೆ ಮತ್ತಷ್ಟು ಗಂಭೀರತೆ ತರುತ್ತದೆ. ಬ್ರಹ್ಮಾನಂದ ಗುರುಜಿ ಸರ್ಕಾರದ ಆರ್ಥಿಕ ನೆರವಿನಿಂದ ಮಹರ್ಷಿ ಶ್ರೀ ವಾಲ್ಮೀಕಿ ಗುರುಕುಲ ಪೀಠ ಆಶ್ರಮವನ್ನು ಸ್ಥಾಪಿಸಿರುವುದು ಬೆಳಕಿಗೆ ಬಂದಿದೆ. ಸಾರ್ವಜನಿಕ ಹಣ, ಸರ್ಕಾರದ ನೆರವು ಪಡೆದ ಆಶ್ರಮದ ಸ್ವಾಮೀಜಿಯ ಮೇಲೆಯೇ ಇಂತಹ ಆರೋಪಗಳು ಕೇಳಿಬಂದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರ ಈ ವಿಷಯದಲ್ಲಿ ಸ್ಪಷ್ಟನೆ ನೀಡಬೇಕೆಂಬ ಒತ್ತಡವೂ ಹೆಚ್ಚುತ್ತಿದೆ. ಆದರೆ ಪ್ರಕರಣಕ್ಕೆ ಮತ್ತೊಂದು ಮುಖವೂ ಇದೆ. ಬ್ರಹ್ಮಾನಂದ ಸ್ವಾಮೀಜಿ ಮಹಿಳೆ ಮತ್ತು ಆಕೆಯ ಕುಟುಂಬದವರ ವಿರುದ್ಧ ಪ್ರತಿದೂರು ದಾಖಲಿಸಿದ್ದಾರೆ. ಹಣ ಕೊಡದಿದ್ದರೆ ಫೋಟೋ, ಆಡಿಯೋ, ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಮಾನಹಾನಿ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಸ್ವಾಮೀಜಿ ಆರೋಪಿಸಿದ್ದಾರೆ. ಇದು ಬ್ಲ್ಯಾಕ್ಮೇಲ್ ಪ್ರಕರಣ ಎಂದು ಅವರು ಪೊಲೀಸರಿಗೆ ತಿಳಿಸಿದ್ದಾರೆ. ಎರಡು ಪಾರ್ಟಿಗಳ ಆರೋಪ ಪ್ರತ್ಯಾರೋಪಗಳಿಂದ ಪ್ರಕರಣ ಇನ್ನಷ್ಟು ಗೊಂದಲಗೊಂಡಿದೆ. ಇದೀಗ ಎಲ್ಲರ ದೃಷ್ಟಿ ಪೊಲೀಸ್ ತನಿಖೆಯ ಮೇಲಿದೆ. ಆಡಿಯೋ, ವಿಡಿಯೋ ಸಾಕ್ಷಿಗಳ ಸತ್ಯಾಸತ್ಯತೆ ಏನು? ಹಣದ ವ್ಯವಹಾರದಲ್ಲಿ ವಂಚನೆ ನಡೆದಿದೆನಾ? ಲೈಂಗಿಕ ಕಿರುಕುಳದ ಆರೋಪಗಳಿಗೆ ಕಾನೂನುಬದ್ಧ ಪುರಾವೆಗಳಿವೆಯೇ ಅಥವಾ ಬ್ಲ್ಯಾಕ್ಮೇಲ್ ಆರೋಪವೇ ಸತ್ಯವೇ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತನಿಖೆಯ ನಂತರವೇ ಹೊರಬರಬೇಕು. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟ, ಧರ್ಮದ ಹೆಸರಿನಲ್ಲಿ ನಂಬಿಕೆ ದುರುಪಯೋಗವಾದ್ರೆ ಅದರ ಬೆಲೆ ಸಮಾಜವೇ ಕಟ್ಟಬೇಕಾಗುತ್ತದೆ. ಇದೀಗ ಪ್ರಶ್ನೆಗಳು ಹಾಗೆ ಉಳಿದಿವೆ, ಉತ್ತರಗಳು ಇನ್ನೂ ಹೊರಬರಬೇಕಿದೆ. ಒಬ್ಬ ಮಹಿಳೆ ಆಡಿಯೋ ವಿಡಿಯೋ ಸಾಕ್ಷ್ಯಗಳೊಂದಿಗೆ ನ್ಯಾಯ ಕೇಳುತ್ತಿದ್ದಾಳೆ. ಮತ್ತೊಂದು ಕಡೆ ಸ್ವಾಮೀಜಿ ತಮ್ಮ ಮೇಲಿನ ಆರೋಪಗಳನ್ನು ತಳ್ಳಿಹಾಕಿ ಬ್ಲ್ಯಾಕ್ ಮೇಲ್ ಆರೋಪ ಮಾಡಿದ್ದಾರೆ. ಸತ್ಯ ಯಾವುದು ಎಂಬುದನ್ನು ತೀರ್ಮಾನಿಸುವ ಹೊಣೆಗಾರಿಕೆ ಈಗ ಸಂಪೂರ್ಣವಾಗಿ ಪೊಲೀಸ್ ತನಿಖೆಯ ಮೇಲಿದೆ. ಆದ್ರೆ ತನಿಖೆ ನಡೆಯುವವರೆಗೂ ಒಂದು ಸಂಗತಿ ಮಾತ್ರ ಸ್ಪಷ್ಟವಾಗಿದೆ. ಧರ್ಮ, ಆಶ್ರಮ, ಸ್ವಾಮೀಜಿ ಎಂಬ ಪದಗಳು ಯಾರಿಗೂ ಕಾನೂನಿಗಿಂತ ಮೇಲಲ್ಲ ಎಂಬ ಸತ್ಯವನ್ನು ಈ ಪ್ರಕರಣ ಮತ್ತೊಮ್ಮೆ ನೆನಪಿಸುತ್ತಿದೆ. ನಂಬಿಕೆಯ ಹೆಸರಿನಲ್ಲಿ ಹಣ ಪಡೆದ್ರೆ ಅದು ದಾನವಲ್ಲ, ಜವಾಬ್ದಾರಿ. ಗೌರವದ ಹೆಸರಿನಲ್ಲಿ ಅಧಿಕಾರ ಬಳಸಿದ್ರೆ ಅದು ಸೇವೆಯಲ್ಲ, ಅಪರಾಧವಾಗುವ ಸಾಧ್ಯತೆ. ಮಹಿಳೆಯೊಬ್ಬಳು ತನ್ನ ಗೌರವ ಕಳೆದುಕೊಂಡು ಕುಟುಂಬ ಚೂರು ಚೂರಾಗಿದೆ ಎಂದು ಕಣ್ಣೀರಿಡುತ್ತಿದ್ದಾಗ ಸಮಾಜ ಮೌನವಾಗಿರಲು ಸಾಧ್ಯವಾ? ಆಡಿಯೋ ವಿಡಿಯೋಗಳ ಸತ್ಯಾಸತ್ಯತೆ ಹೊರಬರಬೇಕು, ಹಣದ ವ್ಯವಹಾರಗಳ ಲೆಕ್ಕ ಸರಿಯಾಗಬೇಕು ಮತ್ತು ಯಾವುದೇ ಒತ್ತಡ, ಪ್ರಭಾವ ಅಥವಾ ಭಕ್ತಿಯ ಪರತೆಯಿಲ್ಲದೆ ನ್ಯಾಯ ನಡೆಯಬೇಕು ಎಂಬುದು ಜನರ ಒತ್ತಾಯ.
ಇದು ಕೇವಲ ಒಬ್ಬ ಸ್ವಾಮೀಜಿ, ಒಬ್ಬ ಮಹಿಳೆ ನಡುವಿನ ಪ್ರಕರಣವಲ್ಲ. ಇದು ಧರ್ಮದ ಹೆಸರಿನಲ್ಲಿ ನಡೆಯುವ ವ್ಯವಹಾರಗಳ ಬಗ್ಗೆ, ಆಶ್ರಮಗಳಿಗೆ ಸಿಗುವ ಸರ್ಕಾರಿ ನೆರವಿನ ಮೇಲಿನ ಮೇಲ್ವಿಚಾರಣೆ ಬಗ್ಗೆ ಮತ್ತು ಮಹಿಳೆಯರ ಭದ್ರತೆ ಬಗ್ಗೆ ಸಮಾಜ ತಲೆ ಕೆಡಿಸಿಕೊಳ್ಳಬೇಕಾದ ದೊಡ್ಡ ಪ್ರಶ್ನೆ. ಆರೋಪಗಳು ಸಾಬೀತಾದರೆ ಕಠಿಣ ಶಿಕ್ಷೆ ಆಗಬೇಕು. ಆರೋಪಗಳು ಸುಳ್ಳಾದ್ರೆ ಅದಕ್ಕೂ ಕಾನೂನುಬದ್ಧ ಉತ್ತರ ಸಿಗಬೇಕು. ಆದ್ರೆ ಸತ್ಯ ಹೊರಬರುವವರೆಗೂ ಈ ಪ್ರಕರಣವನ್ನ ಮರೆತು ಬಿಡಲು ಸಾಧ್ಯವಿಲ್ಲ. ನ್ಯಾಯ ತಡವಾದರೆ ಅದು ನ್ಯಾಯ ನಿರಾಕರಣೆಯೇ. ಧರ್ಮದ ಹೆಸರಿನಲ್ಲಿ ಯಾರೇ ತಪ್ಪು ಮಾಡಿದ್ರೂ ಕಾನೂನು ಕೈಕಟ್ಟಿಕೊಂಡು ಕುಳಿತುಕೊಳ್ಳಬಾರದು. ಈ ಪ್ರಕರಣದಲ್ಲಿ ಸತ್ಯ ಗೆಲ್ಲಬೇಕಿದೆ. ಯಾರ ಮುಖವಾಗಲಿ, ಯಾರ ಸ್ಥಾನವಾಗಲಿ, ಯಾರ ಪ್ರಭಾವವಾಗಲಿ ನ್ಯಾಯದ ಮುಂದೆ ಎಲ್ಲರೂ ಸಮಾನ ಎಂಬ ಸಂದೇಶ ಈ ತನಿಖೆಯಿಂದ ಹೊರಬರಬೇಕಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.